ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧನಿಕರ ಮನದಲ್ಲಿ ಮಮತೆ ನೆನೆಯದ ಮನದಲ್ಲಿ ನಿಲ್ಲಿಸೋದೇಕೆ? ಧನಿಕರ ಮನದಲ್ಲಿ ಮಮತೆ ನೆನೆಯದ ಮನದಲ್ಲಿ ನಿಲ್ಲಿಸೋದೇಕೆ? ಹೇಳೋ ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿಯೇ, ಹೇಳೋ ನನ್ನ ಮೊರೆಯ ರಕ್ಷಿಸು ಪರಮೇಶ್ವರಿಯೇ, ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು. ಧನಿಕರ ಮನದಲ್ಲಿ ಮಮತೆ ನೆನೆಯದ ಮನದಲ್ಲಿ ನಿಲ್ಲಿಸೋದೇಕೆ? ಧನಿಕರ ಮನದಲ್ಲಿ ಮಮತೆ ನೆನೆಯದ ಮನದಲ್ಲಿ ನೆಲೆಸುವುದೇಕೆ? ಹೇಳೋ ನನ್ನ ಮೊರೆಯ ರಕ್ಷಕ ಪರಮೇಶ್ವರಿಯೇ, ಹೇಳೋ ನನ್ನ ಮೊರೆಯ ರಕ್ಷಕ ಪರಮೇಶ್ವರಿಯೇ. ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ದೀನರ ಉದ್ಧರಿಸು, ಧರೆಯೊಳಗವತರಿಸಿ ಧರೆಯೊಳಗವತರಿಸಿ ಧರೆಯೊಳಗವ. ತಾಯಿ ಜಗನ್ಮಾತೆ, ನಿನ್ನನ್ನು ನಂಬಿದ ಈ ಭಕ್ತರನ್ನು ಕಾಪಾಡೋ ಭಾರ ನಿನ್ನದು ತಾಯಿ. ಹಾಗೆ ಈ ಕಲಿಯುಗದ ದುಷ್ಟರನ್ನು ಸಂಹಾರ ಮಾಡೋ ಭಾರ ಕೂಡ ನಿನ್ನದು ತಾಯಿ. ಈ ಜೀತ ಪದ್ಧತಿ ನಿಯಮದಲ್ಲಿ ನನ್ನ ತಂದೆ ಸಿಕ್ಕು ಒದ್ದಾಡುತ್ತಿದ್ದಾರೆ. ಆ ಜೀತ ಪದ್ಧತಿ ನಿಯಮದಿಂದ ನನ್ನ ತಂದೆಯನ್ನು ಪಾರು ಮಾಡಿ ಈ ನಿನ್ನ ಮಗಳು ದೀರ್ಘ ಸುಮಂಗಲಿಯಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಸುವರ್ಣ, ಮಗಳೇ ಸುವರ್ಣ,
ಅಪ್ಪ, ಅಪ್ಪ, ಏನಪ್ಪ ಇದು? ಏನಿದು ನಿಮ್ಮ ಮೈ ಕೈಗಳಲ್ಲಿ ರಕ್ತ?
ರಕ್ತ ಕುಡಿಯುವ ರಾಕ್ಷಸನ ದವಡಿಯಿಂದ ದವಡಿಯಿಂದ ಪಿಡುಗು ಬಂದಿದೆ ಬಾ, ಬಂದಿದೆ.
ಅಂದ್ರೆ ಅಂದ್ರೆ ಏನಪ್ಪ, ನಿಮ್ಮನ್ನು ಯಾರಾದ್ರೂ ಹೊಡೆದು ಕಳಿಸಿದ್ರೆ ಹೇಳಿ ಅಪ್ಪ.
ಹೊಡೆಯುವುದಷ್ಟೇ ಅಲ್ಲಮ್ಮ, ನಾನು ದುಡಿದ ದುಪ್ಪಗಾನ ಕೇಳಿದರೆ ಶ್ರೀಮಂತರು ಅವಾದೋ ಅಗಾಧವಾದ ವಿಷಯ ಕೇಳಿ ನನ್ನನ್ನು ಹುಚ್ಚನಂತೆ ಹೊಡೆದರಮ್ಮ.
ವಿಧಿ, ಯಾಕೆ ಯಾಕೆ ಈ ರೀತಿ ಎಡಬಿಡದೆ ನಮ್ಮನ್ನು ಕಾಡುತ್ತಿರುವೆ? ತಾಯಿ ಜಗನ್ಮಾತೆ, ಅಂದು ಆ ರಾಕ್ಷಸ ರುಂಡವನ್ನು ಚೆಂಡಾಡಿದಂತೆ ಇಂದು ಆ ದುಷ್ಟ ಶ್ರೀಮಂತರ ಸಂಹಾರ ಮಾಡಿ ನೀನು ರಣಚಂಡಿ ಆಗುವುದಿಲ್ಲವೇ? ಹೇಳು ತಾಯಿ, ಹೇಳು.
ನಮಗೆ ಬೆನ್ನತ್ತಿದ ವಿಧಿ ಶಾಪಕ್ಕೆ ಅವಳೇನು ರಣಚಂಡಿ ಆಗುವಳೆ ಅಥವಾ ಇವಳೇ ರಣಚಂಡಿ ಆಗುವಳೆ? ಹೊತ್ತು ಹೊಟ್ಟರೆ ನೂರ ಎಂಟು ಕಪಟ ರೌಡಿಗಳು ಗುಡಿಯ ಗುಡಿಯ ಹಿಂದೆ ಹೋಗಿ ಗುಡಿಯ ಮುಂದೆ ಬಂದು ಆ ದೇವಿಗೆ ಬೈದು ತಲೆಯ ಮೇಲಿರುವ ಕಿರೀಟವನ್ನು ಕದ್ದುಕೊಂಡು ಹೋಗುತ್ತಿರುವಾಗ ಕದ್ದುಕೊಂಡು ಹೋಗುತ್ತಿರುವಾಗ ಆ ರಾಕ್ಷಸರು ಅವಳ ಕಣ್ಣಿಗೆ ಕಾಣದಂತೆ ಇರುವಾಗ ನಮ್ಮನ್ನಂತೂ ಕಾಪಾಡುವಳು ಅಮ್ಮ.
ಹೌದಪ್ಪ, ಹೌದು. ದುಷ್ಟರ ಸಂಹಾರ ಮಾಡಿ ಸೃಷ್ಟರ ಪರಿಪಾಲನೆಗಾಗಿ ಆ ತಾಯಿ ಸದಾ ಸಿದ್ಧಳಾಗಿ ನಿಂತಿರುತ್ತಾಳೆ ಎಂದು ಹೇಳುತ್ತದೆ ಇತಿಹಾಸ.
ಹಾ, ಇತಿಹಾಸ. ಸುವರ್ಣ ಮಗಳೇ, ಸಮಾಜದ ಜನರು ಸುಧಾರಿಸಿಕೊಳ್ಳುವುದಕ್ಕಾಗಿ ಶ್ರೀಮಂತರಿಗೆ ಕೈ ಮುಗಿದು ಶ್ರೀಮಂತರಲ್ಲಿ ಕೈ ಮುಗಿದು ಹಣ ಕೇಳಿದರೆ ಹುಚ್ಚನಂತೆ ಹೊಡೆಯುವರಲ್ಲ, ಇದೇ ಇತಿಹಾಸ ಏನಮ್ಮ? ಅಲ್ಲಮ್ಮ, ಜೀತದ ಪದ್ಧತಿಯನ್ನು ತೆಗೆದುಹಾಕಿ ದಿನಗೂಲಿ ಆಳಿನಂತೆ ದುಡಿದು ಹಣ ಕೇಳಿದರೆ ಹಣ ಕೇಳಿದರೆ ಬೈಯುತ್ತಾರಮ್ಮ. ಇದು ಅಲ್ಲದೆ ಅವರ ಕೊಟ್ಟ ಅನ್ನವನ್ನು ತಿನ್ನುವಾಗ ತಟ್ಟೆಯನ್ನೇ ಒತ್ತು ಒತ್ತು ಬಡಿಯುತ್ತಾರೆ. ಇದೇ ಏನು ಸಮಾಜವಮ್ಮ?
ಯಾಕಪ್ಪ, ಯಾಕೆ ನನ್ನ ಮದುವೆ ಬಗ್ಗೆ ಇಷ್ಟೊಂದು ಚಿಂತೆ ಮಾಡಿ ನೀವು ಕೊರಗುತ್ತಿರುವಿರಿ? ಬೇಡಿಯಪ್ಪ, ಆ ಚಿಂತೆಯನ್ನು ನೀವು ಬಿಟ್ಟುಬಿಡಿ ಅಪ್ಪ.
ಆ ಚಿಂತೆ ಆ ಚಿಂತೆ ಆ ಚಿಂತೆಯನ್ನು ಮಾಡುವುದು ತಂದೆಯ ಕರ್ತವ್ಯವಮ್ಮ, ತಂದೆಯ ಕರ್ತವ್ಯ. ಮೊದಲು ಮಗಳು ದೊಡ್ಡವಳಾಗಿ ನಿಂತ ಮೇಲೆ ಅವಳ ಮದುವೆ ಕಾರ್ಯ ಚಿಂತೆ. ಅದೇ ರೀತಿ ಆ ಕಾರ್ಯ ಮಾಡದಿದ್ದರೆ ಮುಂದೆ
ಇಲ್ಲಪ್ಪ, ಇಲ್ಲ
ಅದೇ ರೀತಿ ಕಾರ್ಯ ಮುಂದೆ ಮಾಡುವ ಆಗದಿದ್ದರೆ ಹೆಣ್ಣನ್ನು ನಿನ್ನನ್ನು ನೀತಿ ನೀತಿಯಿಂದ ನಿತ್ಯ ಸ್ತ್ರೀ ಸತಿಯನ್ನು ಕಾಣುತ್ತಿರುವುದು ಕಾಣುತ್ತಿರುವುದು.
ಇಲ್ಲಪ್ಪ, ಇಲ್ಲ. ಒಂದು ಹೆಣ್ಣು ಹೆಣ್ಣಾಗಿ ಬಾಳ್ಬೇಕಂತ ದೃಢವಾದ ನಿರ್ಧಾರ ಮಾಡಿದ್ರೆ ಸಾಕು. ಬರೀ ಜಗದ ಕಣ್ಣು ಅಷ್ಟೇ ಅಲ್ಲಪ್ಪ, ಕಾಮದ ಕಣ್ಣು ಹಾಕುವ ಆ ದುಷ್ಟರ ಪಾಲಿಗೆ ಶಿವನ ಉರಿಗಣ್ಣಾಗಿ ಬಾಳುತ್ತಾಳೆ ಈ ಹೆಣ್ಣು.
ಮೆಚ್ಚಿಕೊಂಡೆನಮ್ಮ, ಮೆಚ್ಚಿಕೊಂಡೆ ನಿನ್ನ ಈ ಮಾತಿನ ಶಬ್ದ ಕೇಳಿ. ಸೌಭಾಗ್ಯವತಿಯ ಆಸೆಯಿಂದ ನಿನ್ನ ತಲೆಯ ಮೇಲೆ ಅಕ್ಷತೆ ಹಾಕಿ ಆನಂದದ ಚಿತ್ರವನ್ನು ಕಣ್ತುಂಬ ಕಾಣಲೆಂದು ಕುಂತಿರುವಾಗ ಆ ವಿಧಿಯು ನನ್ನನ್ನು ತಿಂದು ಬಿಟ್ಟಿತಮ್ಮ.
ಯಾಕಪ್ಪ, ಯಾಕೆ ಈ ರೀತಿ ಏನೇನೋ ಬಡಬಡಿಸ್ತಾ ಇದ್ದೀರಾ? ಹೇಳಿ ಅಪ್ಪ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಹೇಳಿ ಅಪ್ಪ.
ಇದು ಬಡಬಡಿಸುವ ಮಾತಲ್ಲವಮ್ಮ. ಶಿವನ ಸನ್ನದಿಗೆ ಹೋಗುವಾಗ ನೆನೆಸಿ ನೆನೆಸಿ ಹೋಗುವ ಮಾತಮ್ಮ.
ಅಪ್ಪ, ಏನಪ್ಪ ಇದೆಲ್ಲ?
ಹೌದಮ್ಮ, ಹೌದು. ಆ ಕೆಟ್ಟ ಶ್ರೀಮಂತ ಪ್ರವೀಣಿನಿಂದ ಪ್ರವೀಣಿನಲ್ಲಿ ನಾನು ದುಡಿದ ಹಣವನ್ನು ಕೇಳಿ ನಿನ್ನ ನಿನ್ನ ಮದುವೆ ಬಗ್ಗೆ ವಿಚಾರ ಮಾಡಿದರೆ ಅವನೇ ನನ್ನನ್ನು ಗೊತ್ತೇನಮ್ಮ.
ಏನಂದನಪ್ಪ ಆ ಪಾಪಿ? ಏನಂದ?
ಮಲ್ಲಿಗೆ ಹೂವಿನಂತೆ ಬೆಳೆದು ನಿಂತ ಮಗ ನಿನ್ನ ಮಗಳನ್ನು ತನಗೆ ಕೊಟ್ಟ ಸಾಲದಲ್ಲಿ ಮಾರಿಬಿಡಂದಮ್ಮ. ಪಾಪಿ.
ಏನಪ್ಪ ಇದು? ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದ ಆ ಚಾಂಡಾಲ.
ಮಾತನಾಡುವುದು ಅಷ್ಟೇ ಅಲ್ಲಮ್ಮ, ನಾನು ಈ ಮಾತಿಗೆ ಎದುರಾಗಿ ನಿಂತಾಗ ನನಗೆ ನನಗೆ ಮೈ ತುಂಬ ಹೊಡೆದು ಬಿಟ್ಟಪ್ಪ. ನನ್ನನ್ನು ಎಳೆದು ಬಡೆದು ಹೊಡೆದು ಚಿತ್ರವನ್ನಾಗಿ ಮಾಡಿಬಿಟ್ಟನಮ್ಮ. ಮತ್ತು ಮೇಲಾಗಿ ಬೆಂಕಿಯಲ್ಲಿ ಇಟ್ಟ ಕೆಬ್ಬಣ ಸಳಿಯನ್ನು ತೆಗೆದುಕೊಂಡು ನನ್ನನ್ನು ಎಲ್ಲಿ ಬೇಕಾದಲ್ಲಿ ಆದರೂ ಬರ ಬರ ಕೊಟ್ಟು ಬಿಟ್ಟನಮ್ಮ. ನೋಡಮ್ಮ, ಇಲ್ಲಿ ನೋಡು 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 ನೋಡು. ಅದಕ್ಕಾಗಿ ನಾನಿನ್ನು ಬದುಕಿ ಉಳಿಯಲಾರೆನಮ್ಮ. ಈ ಬಲಿ ಕೊಟ್ಟ ಕಾರಣಕ್ಕಾಗಿ ನಾನು ಉಳಿಯುವುದು ಅಸಾಧ್ಯ ಮಗಳೇ, ಅಸಾಧ್ಯ. ಇದ್ದೊಬ್ಬ ಮಗನ ಮುಖವನ್ನು ನೋಡಿ ಸಾಯಬೇಕೆಂದರೂ ಅವನು ಕೂಡ ನನ್ನ ಹತ್ತಿರ ಇಲ್ಲ. ಇದ್ದ ಅಳಿಯಂದಿಬ್ಬರು ಅವರ ಮುಂದೆ ನಿನ್ನ ಸುಖ ದುಃಖಗಳನ್ನು ಹೇಳಿ ನಾನು ಸಾಯಬೇಕೆಂದರೂ ಅವರೂ ಕೂಡ ಸನಿಹೆ ಬಂದಿಲ್ಲ. ಅಂದಾಗ ನಾನು ಇನ್ನು ಹೇಗೆ ಜೀವ ಹಿಡಿಯಲೆಮ್ಮ, ಜೀವ ಹಿಡಿಯಲೆಮ್ಮ? ಚಂದ್ರು, ಪುಟ್ಟ, ಪ್ರಚನ್ನ,
ಮಾಮ ಸುವರ್ಣ.
ಯಾರು ಹುಂಡನೆ? ಈಗ ಬಂದಿಯೇನೋ ನೀನು?
ಹೌದು ಮಾಮ, ಆ ಕಡೆ ಈ ಕಡೆ ಎಲ್ಲ ಜಂಗಿ ಕುಸ್ತಿ ನಡೆಯೋದ್ರಿಂದ ನನಗೆ ಬರುವುದಾಗಲಿಲ್ಲ. ದಯವಿಟ್ಟು ಕ್ಷಮಿಸಿ ಬಿಡಿ ನನ್ನನ್ನು. ಮಾಮ, ಇದೇನು ನಿನ್ನ ಮೈ ಕೈಗಳೆಲ್ಲ ರಕ್ತ?
ಅದು ಯಮರಾಜ್ಯನ ಆಜ್ಞೆಯ ಪ್ರಕಾರ ನನ್ನನ್ನು ಈ ರೀತಿ ಹೊಡೆದು ಬಡೆದು ಚಿತ್ರವನ್ನಾಗಿ ಬಿಟ್ಟ ಬಿಟ್ಟರಪ್ಪ. ಅದನ್ನು ಅದನ್ನು ನಿನಗೆ ಹೇಗೆ ಹೇಳಲಿಯಪ್ಪ, ಹೇಗೆ ಹೇಳಲಿ?
ಅಂದರೆ ಅಂದರೇನು ಮಾಮ ಈ ನಿನ್ನ ಮಾತಿನ ಅರ್ಥ?
ಆಶೆಯನ್ನು ದ್ವೇಷಿಸಿ ಶಿಕ್ಷರು ಶಿವನ ಸನ್ನಿಧಿಗೆ ಸೇರಬೇಕೆಂದರೆ ಶಿವನ ಸನ್ನಿಧಿಗೆ ಸೇ.